ರಾಜ್ಯದ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆಯ ಮತದಾನ ಪ್ರಕ್ರಿಯೆ ಬಿರುಸು ಪಡೆದುಕೊಳ್ತಾ ಇದೆ. ಜನ ಇದೀಗ ತಮ್ಮ ಮನೆಯಿಂದ ಮತಗಟ್ಟೆಗಳತ್ತ ಧಾವಿಸಿ ಬಂದು ಮತ ಚಲಾವಣೆ ಮಾಡ್ತಾ ಇದ್ದಾರೆ. ತಮ್ಮ ಹಕ್ಕು ಚಲಾವಣೆ ಮಾಡೋದಕ್ಕೆ ಪ್ರಜೆಗಳು ಇದೀಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಶೇಕಡ ಹತ್ತು ಪಾಯಿಂಟ್ ಒಂದು ನಾಲ್ಕರಷ್ಟು ಮತದಾನ ಆಗಿದೆ. ಇಂದು ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಅಂದರೆ ಎರಡು ಗಂಟೆಯಲ್ಲಿ ಹತ್ತು ಪಾಯಿಂಟ್ ಒಂದು ನಾಲ್ಕರಷ್ಟು ಮತದಾನ ಆಗಿದೆ. channapatna ದಲ್ಲಿ ಈವರೆಗೂ ಹತ್ತು ಪಾಯಿಂಟ್ ಮೂರು ನಾಲ್ಕರಷ್ಟು ಮತದಾನ ಆಗಿದೆ. sanduru ಇನಲ್ಲಿ ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತರಷ್ಟು ಮತದಾನ ಆಗಿದ್ರೆ, shiggavi ಯಲ್ಲಿ ಹತ್ತು ಪಾಯಿಂಟ್ ಸೊನ್ನೆ ಎಷ್ಟರ ಎಂಟರಷ್ಟು ಮತದಾನ ಆಗಿದೆ. ಒಟ್ಟು ಆ ಮತದಾನದ ಒಂದು ಶೇಕಡಾವಾರು ನಾವು ನೋಡಿದ್ದೇ ಆದರೆ ಹತ್ತು ಪಾಯಿಂಟ್ ಒಂದು ನಾಲ್ಕರಷ್ಟು ಮತದಾನ ಆಗಿದೆ. ಬೆಳಗ್ಗೆ ಏಳು ಗಂಟೆಯಿಂದ ಮತದಾನ ಪ್ರಕ್ರಿಯೆ ಆರಂಭ ಆಯಿತು. ಜನ ಆ ಮತಗಟ್ಟೆಗಳತ್ತ ಧಾವಿಸಿ ಬಂದು ಬೆಳ್ಳಂಬೆಳಗ್ಗೆ ಏಳು ಗಂಟೆಯಿಂದಲೇ ಆ ಮತದಾನಕ್ಕೆ ಅಣಿಯಾದರು. ಎಲ್ಲರೂ ಮತಗಳನ್ನು ಹಾಕಿ ತಮ್ಮ ಇಷ್ಟದ ಅಭ್ಯರ್ಥಿಗಳಿಗೆ ವೋಟ್ ಹಾಕಿ ಶಾಯಿ ಹಚ್ಚಿದಂತಹ ಬೆರಳುಗಳನ್ನು ಮಾಧ್ಯಮಗಳು ಕ್ಯಾಮೆರಾ ಕಣ್ಣಿಗೆ ಪೋಸ್ ಕೊಟ್ಟರು. ಇನ್ನು ಈ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ವಯೋವೃದ್ಧರು ಬಹಳಷ್ಟು ಉತ್ಸಾಹದಿಂದ ಭಾಗಿಯಾಗಿದ್ದಾರೆ. ವಿಶೇಷ ಚೇತನರು ಕೂಡ ಮತದಾನ ಮಾಡೋದ್ರಿಂದ ಹಿಂದೆ ಉಳಿಲಿಲ್ಲ. ಇನ್ನು ವಿಶೇಷ ಚೇತನರು ಹಾಗೂ ವಯೋವೃದ್ಧರು ಅನೇಕ ವ್ಯಕ್ತಿಗಳು ಪ್ರತಿಯೊಬ್ಬರೂ ಮತದಾನ ಮಾಡಲೇಬೇಕು ಅಂತ ಎಲ್ಲರಲ್ಲೂ ಕೂಡ ಮನವಿ ಕೂಡ ಮಾಡಿಕೊಳ್ತಾ ಇದ್ದಾರೆ. ಕೆಲವು ಮಾದರಿ ಮತಗಟ್ಟೆಗಳನ್ನು ಕೂಡ ರೆಡಿ ಮಾಡಲಾಗಿದೆ. ಯಾಕಂದರೆ ಮತದಾರರನ್ನು ಸೆಳೆಯೋದಕ್ಕೆ ಚುನಾವಣಾ ಆಯೋಗದಿಂದ ಒಂದು ಪ್ರಕ್ರಿಯೆ ಕೂಡ ಇರುತ್ತೆ. ಮತದಾರರೆಲ್ಲರೂ ಮತಗಟ್ಟೆಗಳಿಗೆ ಬರಬೇಕು, ಮತದಾನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಸಾಕಷ್ಟು ತಯಾರಿಗಳನ್ನು ಕೂಡ ಮಾಡಿಕೊಳ್ಳಲಾಗಿರುತ್ತೆ. ಇನ್ನು ಇವತ್ತು ಬೆಳಗ್ಗೆಯಿಂದಲೇ ಮತದಾನ ಪ್ರಕ್ರಿಯೆ ಆರಂಭ ಆಯಿತು. ಬೆಳ್ಳಂ ಬೆಳಗ್ಗೆ ಏಳು ಗಂಟೆಗೆ ಮತದಾನ ಪ್ರಕ್ರಿಯೆ ಆರಂಭ ಆಯಿತು. ಚುನಾವಣಾಧಿಕಾರಿಗಳು ಏಳು ಗಂಟೆಗೆ ಮತದಾನ ಮಾಡೋದಕ್ಕೆ ಅಂತ ಅನುವು ಮಾಡಿಕೊಟ್ರು. ಈವರೆಗೆ ಒಟ್ಟು ಹತ್ತು ಪಾಯಿಂಟ್ ಒಂದು ನಾಲ್ಕರಷ್ಟು ಮತದಾನ ಆಗಿದೆ. ಅಂದರೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ, ಅಂದರೆ ಎರಡು ಗಂಟೆಯಲ್ಲಿ ಶೇಕಡಾವಾರು ನಾವು ನೋಡಿದ್ದೇ ಆದರೆ ಹತ್ತು ಪಾಯಿಂಟ್ ಒಂದು ನಾಲ್ಕರಷ್ಟು ಮತದಾನ ಆಗಿರುವಂಥದ್ದು. ಇನ್ನು ಕ್ಷೇತ್ರದಾರು ಕ್ಷೇತ್ರವಾರು ನೋಡಿದ್ದೇ ಆದರೆ channapatna ದಲ್ಲಿ ಹತ್ತು ಪಾಯಿಂಟ್ ಮೂರು ನಾಲ್ಕರಷ್ಟು ಮತದಾನ ಆಗಿದೆ. sanduru ಇನಲ್ಲಿ ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತರಷ್ಟು ವೋಟಿಂಗ್ ಆಗಿದೆ. ಇನ್ನು shiggavi ಯಲ್ಲಿ ಹತ್ತು ಪಾಯಿಂಟ್ ಸೊನ್ನೆ ಎಸ್ ಎಂಟರಷ್ಟು ಮತದಾನ ಆಗಿದೆ.